ಕೊಟ್ಟಿಗೆ ಗೊಬ್ಬರ ಕೊಟ್ಟೆ ಅಂದರೆ ಕಾಂಪ್ಲೆಕ್ಸ್ ಉಪ್ಪು ಹಾಕ್ಬೇಕು ಇನ್ಮೇಲೆ.
ಹ್ಞೂ ಈಗ ಇಲ್ಲಿವರೆಗೂ ಕೊಟ್ಟಿಗೆ ಗೊಬ್ಬರನೇ.
ಬೇವಿನ ಹಿಂಡಿ ಇಲ್ಲಿವರೆಗೂ ಕೊಟ್ಟಿಗೆ ಗೊಬ್ಬರನೇ.
4-4.5 ವರ್ಷ ಆಗಿದೆಯಾ ಇದು ಬಳೆ? ಇದು ಅಡಿಕೆ
ಹಾಂ
4-4.5 ವರ್ಷ ಆಗಿದೆ, ಭಾಳ ಚೆನ್ನಾಗಿ ಬಂದಿದೆ. ತೆಂಗಿನ ತೋಟದ ಮಧ್ಯೆ ಅಡಿಕೆ ನೆಟ್ಟಿರೋದು.
ಹಾಂ,
ಯಾವುದು ಬ್ರ್ಯಾಂಡ್ ಇದು ಅಡಿಕೆದು?
ಮಂಗಳ ಬ್ರ್ಯಾಂಡು.
ಮಂಗಳ. ಮಂಗಳ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಇವೆಲ್ಲ ಕಂಬಗಳು ಇನ್ನೇನು ಒಂಬಳೆ ಸ್ಟಾರ್ಟ್ ಆಗೋ ಹಂತದಲ್ಲಿದೆ
ಹ್ಞೂ,
ನೋಡಿ. ಇದೆಲ್ಲ ಭಾಳ ಚೆನ್ನಾಗಿ ಬಂದಿದೆ. ಎಲ್ಲಿ ತಂದಿದ್ದು ಸಸಿಗಳನ್ನ?
ತೀರ್ಥಹಳ್ಳಿ, ಶಿವಮೊಗ್ಗ.
ತೀರ್ಥಹಳ್ಳಿ, ಶಿವಮೊಗ್ಗ. ಹ್ಞೂ ಹ್ಞೂ ಆಲ್ಮೋಸ್ಟ್ 80% ಚೆನ್ನಾಗಿ ಬಂದಿದೆ. ಇನ್ನೊಂದು 20% ಒಂದು ಸ್ವಲ್ಪ ಒಂಚೂರು ಮೇಲೆ ಕೆಳಗೆ ಇದೆ.
20% ಅದೇ. ಹ್ಞೂ,
ನೋಡಿ ಚೆನ್ನಾಗಿ ಬಂದಿದೆ. ಒಟ್ಟು 450 ಗಿಡ. ಇದು ಗೊಬ್ಬರ ಗಿಬ್ಬರ ಅಷ್ಟೇ ಹಾಕಿರೋದು ಈಗ ಸದ್ಯಕ್ಕೇನು ಕಾಂಪ್ಲೆಕ್ಸು ಅದು ಇದು ಯಾವುದೇ ಥರದ್ದು ಏನೂ ಹಾಕಿಲ್ಲ.
ಇನ್ನೇನು ಆ ಥರ ಏನು ಹಾಕಿಲ್ಲ.
ಹಾಂ ಹಾಂ
ಇನ್ಮೇಲೆ ಹಾಕ್ಬೇಕು ಒಂದು ಸ್ವಲ್ಪ ಸ್ವಲ್ಪ ಬೇವಿನ ಹಿಂಡಿ, ಸಾರ್ನೊಪ್ಪು,
ಹ್ಞೂ ಹ್ಞೂ
ಇದು 10-26, ಯಾವ್ದಾರ ಕಾಂಪ್ಲೆಕ್ಸ್.
ಹಾಂ ಹಾಂ ಓಕೆ. ಹಾಕಿದ್ರು ಆಗ್ತದೆ, ಇಲ್ಲದೇ ಇದ್ರೆ ಇಲ್ಲೇ ಚೆನ್ನಾಗಿ ನೀವೆಲ್ಲ ಕೊಳಸಿದಿರಲ್ಲ ಇದೆಲ್ಲನೇ, ಎಲ್ಲ ಗರಿ ಸತ್ತೆ ಸದೆ ಅದು ಇದು ಏನು ಹಿಂಗೆ ಬಿದ್ದಿದ್ದೆಲ್ಲ ಕೊಳೀತದಲ್ಲ, ಅದೇ ಬೇಕಾದಷ್ಟು ಸಾವಯವ ಗೊಬ್ಬರ ಆಗಿ ಎರೆಹುಳಗಳೆಲ್ಲ ತಿಂದು ಅವೇ ಗೊಬ್ಬರ ಮಾಡ್ತದೆ. ಆ್ಯಕ್ಚುಲಿ ನೀವು 2 ವರ್ಷಕ್ಕೆ ಒಂದ್ಸಲಿ ಗೊಬ್ಬರ ಹೊಡ್ಕೊಂಡ್ರೂ ಸಾಕಾಗತ್ತೆ.
ಹ್ಞೂ
ಸೊ ನ್ಯಾಚುರಲ್ಲಾಗಿ ಚೆನ್ನಾಗಿ ಬರ್ತಾ ಇದೆ, ಭಾಳ ಚೆನ್ನಾಗಿ. ಕಂಬಗಳೆಲ್ಲ ಭಾಳ ಜೋರಾಗಿ ಬಂದಿದೆ.
ಹ್ಞೂ,
ಈ ರೀತಿ ಐಸ ನೀರು, ಐಸ ನೀರಲ್ಲೇ ಮಾಡಿರೋದು ನೀವು.
ಹಾಂ, ಆಯ್ತಾನೆ ಇರಲ್ಲ.
ಹಾಂ ನೋಡಿ ಕಂಬಗಳೆಲ್ಲ ಎಷ್ಟು ಚೆನ್ನಾಗಿದೆ, ಭಾಳ ಚೆನ್ನಾಗಿ ಬಂದಿದೆ.
ಏನಾರು ಉಳ್ಕೊಂಡ್ರೆ ನಮ್ಗೊಂದು 20 ಗಿಡ ಕೊಡು, ಅಡಿಕೆ ಗಿಡವ. ಇಲ್ಲ, ಅವಕ್ಕೆ ಮೇಲೆ ತಾಕ್ಸ್ಬಿಟ್ಟಿದೆ, ಮೇಲೆ ಇದು ಅಡಿಲಿ ಪೈಪ್ ಸಿಗಾಕಬಿಟ್ಟದೆ.
ಹ್ಞೂ ಹಾಂ ಹಾಂ
ಹಾಂ, ಈ ನೇರದಲ್ಲಿ ಒಂದು 2-3 ಸಲ ಹೊಡಿಕ್ ಹೋಗಿ ಪೈಪ್ ಹೊಡೆದೋದು, ಅದಕ್ಕೆ ಮೇಲೆ ನೆಟ್ಬಿಟ್ಟೆ.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಅದೇ ನೆಟ್ಟಿದ್ರೆ ಚೆನ್ನಾಗಿ ಬಂದಿದ್ದಾವೆ.
ಹ್ಞೂ
ಇವೆಲ್ಲ ಜಾಸ್ತಿ ಆಳಕ್ಕೆ ಟ್ರಂಚ್ ಹೊಡೆದಿದೆ.
ಹ್ಞೂ, ಇವು ಆಳವಾಗಿ ಬೇರವೆ.
ಹಾಂ
ಇವು ಮುಚ್ಕ ಮುಚ್ಕ ಬರ್ತಾ ಇರ್ತೀವಲ್ಲ, ನೆಕ್ಸ್ಟ್ ಸಲಿಗೆ ಏನು ಮಾಡ್ತೀನಿ ಗೊತ್ತಾ, ಈ ದಿಬ್ಬದೆಲ್ಲನೂ ಕಳೆ ಮಣ್ಣೆಲ್ಲ ತಗ್ಸಿ ತಗ್ಸಿ ಬುಡಕ್ಕೆ ತಗ್ಸಿ ಇಸ್ಬಿಡ್ತೀನಿ ಅಲ್ಕ ಗುದ್ಲಿಲಿ.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಮಳೆ ಗಿಳೆ ಹೋದಾಗ ಇಲ್ಲ ಇತ್ತಿಂದ ಅತ್ತಾಗೆ, ಇತ್ತಿಂದ ಇತ್ತಾಗೆ ಎತ್ತಾಕ್ಸಿಸ್ಬಿಡ್ತೀನಿ.
ಹ್ಞೂ ಹ್ಞೂ
ಆಗ ಹಸಿ ಬುಡಕ್ಕೆ ಸಪೋರ್ಟ್ ಆದಂಗೂ ಆಯ್ತದೆ.
ಹ್ಞೂ ಈಗ ಎಲ್ಲ ಕಡೆ ಅಡಿಕೆ ಹಾಕ್ತವ್ರಲ್ಲ, ಈಗ ಅಡಿಕೆ ರೇಟು ಬಿದೋಬೋದ ಅಥವಾ ಹೆಂಗೆ ಏನೋ ಗೊತ್ತಿಲ್ವಲ್ಲ. ಎಲ್ಲರೂ ಅಡಿಕೆ ಹಂತಕ್ಕೆ ಸ್ಟಾರ್ಟ್ ಆಗಿದೆ ಈಗ.
ಇಲ್ಲೇ ನಮ್ಮೂರಲ್ಲೇ ಸುಮಾರು ಕಡೆ ಹಾಕವ್ರಿ ಈಗ ನಾನು ನೋಡ್ಬಿಟ್ಟು.
ಹಾಂ ಹಾಂ ಹಾಂ.
ನಮ್ ನೋಡ್ಬಿಟ್ಟು.
ನಿಮ್ಮೂರಲ್ಲಿ ಅಂತಲ್ಲ, ಎಲ್ಲ ಊರುಗಳಲ್ಲೂ ಸಿಕ್ಕಾಪಟ್ಟೆ ಹಾಕ್ತಾವ್ರೆ ಈಗ ಫ್ಯಾಕ್ಟ್ರಿಗಳವರು. ಕ್ಯಾಂಪ್ಕೋ ಅವು ಇವು ಎಲ್ಲ ಏನಿದೆಯೋ, ಈಗ ಒಂದು ಕಾಲಕ್ಕೆ ಕೋಕೋನು ಹಂಗೆ ಆಗಿತ್ತು.
ಇದೇನು ಗೊತ್ತಣ್ಣ,
ಕೋಕೋ ಸುಮಾರು ಎಲ್ಲ ಕಡೆ ಹಾಕಿದ್ರು, ರೇಟ್ ಇರಲಿಲ್ಲ.
ಈಗ ನಾವು 3 in 1 ಇದು ಮಾಡ್ಕೋಬೇಕು
ಅವಾಗ ಏನಾಗೋಯ್ತು, ಕೋಕೋನ ಕಿತ್ತಾಕ್ಬಿಟ್ರು. ಈಗ ಕೋಕೋಗೆ ರೇಟ್ ಬಂತು. ಈಗ ಸುತ್ತ ತಿರುಗ್ತಾವ್ರೆ ಈಗ ಕೋಕೋ ಹಾಕ್ಬೇಕು ಅಂದ್ಬಿಟ್ಟು. ಈಗ ನಮ್ಮ ಇದಕ್ಕೆಲ್ಲ ಬಂದಿದ್ರು ಆ್ಯಕ್ಚುಲಾಗೆ ಕೋಕೋ ಹಾಕ್ಬೇಕು ಅಂದ್ಬಿಟ್ಟು ಇಬ್ಬರು ಮೂರು ಜನ ಕೇಳ್ಕೊಂಡು, ನಮ್ಮೂರವರು ಬೇರೆಯವ್ರವರು ಎಲ್ಲಾರು.
ಈಗ. ಇದಕ್ಕೆ ಮೆಣಸು, ಇದಕ್ಕೆ ಮೆಣಸಿನ ಗಿಡ ಹಬ್ಬಿಸ್ಬೇಕು. ಇನ್ನೊಂದು ಸ್ವಲ್ಪ ಆಗಲಿ ಮೆಣಸಿನ ಗಿಡ ಹಬ್ಬಿಸಿದ್ರೆ ಇಲ್ಲಿ ವರ್ಧಾ ಅಂತ ಕೆರಮಗ ದೊಡ್ಡ ಮಾಡವನೆ, ಏನ್ ಮೆಣಸ ಬಿಟ್ಟದೆ ಏನ್ರಿ ಒಂದೊಂದು ಬಳ್ಳಿಲಿ, ಅಪ್ಪ ತಲೆ ತಿರುಗಿ ಬಿದ್ದೋಗ್ಬೇಕು.
ಹ್ಞೂ ಹೌದೌದು. ಹ್ಞೂ ಹ್ಞೂ
ಮೆಣಸಿಗೆ ರೇಟ್ ಬಿದ್ದೋಗಲ್ಲ
ಹಾಂ, ಮೆಣಸಿಗೆ ಓಕೆ, ಒಂದು ಲೆವೆಲ್ಗೆ ರೇಟ್ ಬಿದ್ದಾಗಲ್ಲ.
ಇದ್ರ. ಹಾ, ಬಿದ್ದೋಗಲ್ಲ. ಕಡಿಮೆ ಅಂದ್ರೆ 500 ರೂಪಾಯಿ ಮ್ಯಾಕ್ಸಿಮಮ್ ರೇಟ್ ಇದ್ದೇ ಇರ್ತದೆ ಮೆಣಸಿಗೆ.
ಹ್ಞೂ ಹ್ಞೂ
ಏನು ಒಂದು ಗೊನೆ ಇಷ್ಟು ಉದ್ದ ಅದೆ.
ಹ್ಞೂ ಅದೇ ನಾವು ಒಂದು ಸತಿ ಯಾವಾಗ ಹೋಗಿದ್ದ.
ಹಾಂ, ನೀವು ಹೋಗಿದ್ರಲ್ಲ ಅದು, ನಾವು ಮೊನ್ನೆ ಹೋಗಿದ್ದು, ಹೋಗಿದ್ದು ಬರುವ ಅಲ್ಲಿಗೆ.
ಹಾಂ. ಹ್ಞೂ ಈಗ
ಇಲ್ಲೇ ಪಕ್ಕನೇ,
ಹಾಂ ಹೋಗಿದ್ದು ಬರುವ ಬೇಕಾರೆ. ಹ್ಞೂ ಹಾಂ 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 ಅದೇ.
ಇಲ್ಲೇ ಪಕ್ಕನೇ ಕಾರಣ.
ಹ್ಞೂ ಅವರು ಅಡಿಕೆ ಎಲ್ಲ ಜೋರಾಗಿ ಬೆಳೆದಿರ್ಬೇಕಲ್ವ? ಸುಮಾರು ಎಷ್ಟು ಅಡಿಕೆ ಇದೆ ಅವ್ರದ್ದು?
ಅವ್ರದ್ದು ಒಂದು 1,000 1,500 ಆಯ್ತು.
1,500 ಅಡಿಕೆ ಇದೆ ಅವ್ರದ್ದು. ಅವರು ಆಲ್ಮೋಸ್ಟು ಮೆಣಸು, ಆಮೇಲೆ ಎಲೆ, ಆಮೇಲೆ ಜಕಾಯಿ, ಆಮೇಲೆ ಗೇರು ಏನೇನೋ ಬೆಳೆದಿದ್ದಾರೆ ಅವರು.
ಆಮೇಲೆ ಇದು ಏಲಕ್ಕಿ ಗಿಡ
ಹ್ಞೂ ಏಲಕ್ಕಿ ಸುಮಾರು ಏನೇನೋ ಬೆಳೆದಿದ್ದಾರೆ.
ಏನೇನೋ ಮಾಡೋರು, ಮಧ್ಯೆ ಬಾಳೆ.
ಹ್ಞೂ ಹಾಂ
ಆಮೇಲೆ ಅವರು ಅಡಿಕೆ ಗಿಡ ಎಲ್ಲ ಒಟ್ಲಾಕವ್ರೆ.
ಹ್ಞೂ ನೋಡಿ ಅಡಿಕೆ ಬಂದಿರೋದು ಆ ಕಡೆ ನಿಂತಿದ್ದಾರೆ. ಎಲ್ಲ ಸೋಗೆ ಎಲ್ಲ ಹಾಕಿದ್ದಾರೆ ಎತ್ತರಾಗೆ ಟ್ರಂಚ್ಗೆ, ಟ್ರಂಚ್ ಹೊಡಿಸಿ ಅದು ಭಾಳ ಚೆನ್ನಾಗಿ ಬಂದಿದೆ ಒಟ್ಟು. ನಂತರ ಈಗ ಅಡಿಕೆಗೆ ರೇಟೇ ಎಲ್ಲರಿಗೂ ಅಂತಕ ಕಾಡ್ತಾ ಇರೋದು. ಈಗ ಫ್ಯಾಕ್ಟ್ರಿಯವರನ್ನೇ ಅಂತಕ ವ್ಯಕ್ತಪಡಿಸ್ತಿದ್ದಾರೆ. ತಮಿಳ್ನಾಡು, ಕರ್ನಾಟಕ, ಆಂಧ್ರ ಎಲ್ಲೂ ಕೂಡ ಯಾವ ರೈತರು ಬಿಡ್ದಂಗೆ ತೋಟಗಳಲ್ಲಿ ಹಾಕ್ತಾವ್ರೆ ಅಡಿಕೆನ. ಮುಂದೆ ಏನಾಗುತ್ತೆ ಪ್ರೈಸು ರೇಟ್ಗಳು ಕಾಲುವೆ ಹೇಳಬೇಕು, ನೋಡೋಣ ಏನಾಗುತ್ತೆ. ಬಟ್ ಅಡಿಕೆ ಉಪ ಉತ್ಪನ್ನಗಳು ಬೇಕಾದಷ್ಟು, ಬಣ್ಣ, ಬಟ್ಟೆ, ಅಡಿಕೆ ಉತ್ಪನ್ನಗಳು ಏನೇನೋ ತಯಾರು ಮಾಡ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು ಕಾಲುವೆ ಹೇಳುತ್ತೆ. ಎಲ್ಲ ಒಂದ್ಸಲಿ ಬಂದಾಗ ಅಡಿಕೆ ವಿಪರೀತವಾಗಿ ಏನಾಗುತ್ತೆ ಕಾದು ನೋಡ್ಬೇಕಷ್ಟೆ.